ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್ ಬಗ್ಗೆ ಒಂದಿಷ್ಟು ಮಾಹಿತಿನ ಶೇರ್ ಮಾಡ್ಕೊಳ್ತೀನಿ. ಪರ್ಸ್ನಲಾಗಿ ನಾನು ತಗೊಂಡು ಏನೆಲ್ಲ ಬೆನಿಫಿಟ್ ಆಯಿತು. ಕೆಲವೊಬ್ಬರು ಕನ್ಫ್ಯೂಷನ್ಸಲ್ಲಿದ್ದಾರೆ. ನನಗೆ ಲಾಸ್ಟ್ ವೀಕಲ್ಲಿ ಅವರೊಂದು ನ್ಯೂ ಇಯರ್ ಆಫರ್ ಅಂತ ಹೇಳಿ ಫೇಸ್ಬುಕ್ಕಲ್ಲಿ ಹಾಕಿದಾಗ ನಾನು ಅದು ಅವ್ರ ಬಗ್ಗೆ, ನಾನು ಆ ಕ್ಲಾಸಲ್ಲಿ ತೊಗೊಂಡಿರೋ ಬಗ್ಗೆ ಒಂದಿಷ್ಟು ಅವರಿಗೆ ಕಮೆಂಟ್ ಹಾಕಿರ್ತೀನಿ. ಆ ಕಮೆಂಟ್ಗಳಿಗೆ ಸಾಕಷ್ಟು DM ಬಂದಿರುತ್ತೆ ನನಗೆ. ತೊಗೊಂಡಿದ್ದೀರಾ, ಸುಮ್ಮನೆ ಹೇಳ್ತಾ ಇದ್ದೀರಾ ಅಲ್ವಾ, ಹೇಗಿದೆ ಕೋರ್ಸು, ವರ್ತಾ ಕೋರ್ಸು, ಹೇಗೆ ಹೇಳ್ಕೊಡ್ತಾರೆ, ಆಫ್ಲೈನಲ್ಲಿ ಹೇಳ್ಕೊಡ್ತಾರಾ, ಆನ್ಲೈನಲ್ಲಿ ಹೇಳ್ಕೊಡ್ತಾರಾ, ಇಲ್ಲ ಆನ್ಲೈನ್ ಮೀಟಿಂಗ್ ಇರುತ್ತಾ, ಝೂಮ್ ಮೀಟಿಂಗ್ ಇರುತ್ತಾ, ಸಾಕಷ್ಟು ಕಮೆಂಟ್ಗಳು ಬರ್ತಾಯಿತ್ತು. ಸೊ ಎನಿವೇ, ನಾನು ಕಮೆಂಟ್ಗೆ ರಿಪ್ಲೈ ಮಾಡೋದಕ್ಕಿಂತ ಒಂದು ವೀಡಿಯೋ ಮಾಡಿಬಿಟ್ರೆ ಸೊ ನೋಡೋರಿಗೆಲ್ಲ ಹೆಲ್ಪ್ ಆಗುತ್ತೆ ಅಲ್ವಾ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಎನಿವೇ, ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಯಿತಾ. ಈಗ ಮಾಯಾಲೋಕ ಚಾನಲ್ಲು ಟಾಪ್ 1, ನನ್ನ ಪ್ರಕಾರ ಟಾಪ್ 1, ಮೈಸೂರಲ್ಲಿ ಟಾಪ್ 1 ಚಾನಲ್ ಅಂತಲೇ ಹೇಳ್ಬೋದು. ಮಾಮ್ ಆ್ಯಂಡ್ ಡಾಟರ್ಸ್ ಅಥವಾ ಮಕ್ಕಳ ಜೊತೆ ಹೇಗೆ ವೀಡಿಯೋ ಮಾಡಬೇಕು. ಸೊ 4-5 ಚಾನಲ್ಸ್ ಇದೆ. ಒಂದು ಪಾಕಶಾಲೆ, ಒಂದು ರೆಸಿಪಿ ಚಾನಲು, ಒಂದು ಹಳ್ಳಿದು ನಾವು ಹಳ್ಳಿ ಸೊಗಡು ಒಂದು ಚಾನಲ್ ಇದೆ. ಅದ್ರ ಬಗ್ಗೆನೂ ಅವ್ರು ಕ್ಲಾರಿಟಿ ಕೊಟ್ಟಿದ್ದಾರೆ. ಒಂದು 2 ವೀಡಿಯೋದಲ್ಲಿ ಅವರಿಗೆ 1 ಲಕ್ಷ ಸಬ್ಸ್ಕ್ರೈಬರ್ ಆಯಿತು. ನೆಕ್ಸ್ಟ್ ಅವರು ಪ್ರೆಗ್ನೆನ್ಸಿ ಆಗ್ತಾರೆ, ಅದನ್ನು ಬಿಡ್ತಾರೆ ಅಂತ ಹೇಳಿ ನೆಕ್ಸ್ಟು ಕಂಟಿನ್ಯೂ ಮಾಡ್ತಾರೆ. ಇನ್ನೊಂದು ಅವ್ರದ್ದು ಡೈಲಿ ಲಾಗ್ಸ್ ಇನ್ನೊಂದು ಚಾನಲ್ಸ್ ಇದೆ. ಹಾಗೆ ಒಂದು ಏನಂದರೆ ಬೇಕ್, ಈ ಕೇಕ್ಸ್ ಎಲ್ಲ ಮಾಡ್ತಾರಲ್ಲ, ಆ ಥರದ್ದೊಂದು ಚಾನಲ್ಸ್ ಇದೆ. ಸೊ 4 ಚಾನಲಲ್ಲಿ ತುಂಬ ಸಕ್ಸಸ್ಫುಲ್ಲಾಗೇ ಆಗಿದ್ದಾರೆ. ಯಾರಿಗಾದರೂ ನಾನು ಯೂಟ್ಯೂಬ್ ಆಗಬೇಕು, ನಾವು ಅಷ್ಟೇ ಕೆಲವೊಂದು ಟಿಪ್ಸ್ ಅವ್ರು ಹೇಳ್ತಾ ಇರಲಿಲ್ಲ, ವ್ಲಾಗ್ ಮಾಡ್ತಾಯಿದ್ರು, ಯಾವ ಥರ ಎಡಿಟಿಂಗ್ ಮಾಡ್ತಾಯಿದ್ರು, ಯಾವ ಥರ ವಾಯ್ಸ್ ಓವರ್ ಕೊಡ್ತಾಯಿದ್ರು, ಅಥವಾ ಏನು ಹೇಳ್ತಾರೆ ಕುಕ್ಕಿಂಗಲ್ಲಿ ಯಾವ ಥರ ಅವರು ಅವರನ್ನು ಪ್ರೆಸೆಂಟ್ ಮಾಡ್ತಾರೆ, ಅದನ್ನೆಲ್ಲ ನೋಡಿಕೊಂಡು ನಾವು ಎಡಿಟಿಂಗ್ ಮಾಡಿಕೊಂಡು ಕಲ್ತೋರು. ನಾವು ಅವ್ರನ್ನ ನೋಡಿಕೊಂಡೇ ನಾವು ವೀಡಿಯೋ ಮಾಡೋದು ಕಲ್ತಿದ್ದು ಅಂತಲೇ ಹೇಳ್ಬೋದು. ಸೊ ಈಗ ಲಾಸ್ಟು ಒಂದು 3 ಮಂತ್ 2 ಮಂತ್ ಬ್ಯಾಕ್ ಒಂದು ಕೋರ್ಸಿಂದು ಹೇಳ್ತಾರೆ, ಯೂಟ್ಯೂಬ್ ಕೋರ್ಸ್ ಆಗ್ತಾಯಿದೆ. ಸೊ ಯಾರಾದರೂ ಜಾಯ್ನ್ ಆಗಲಿಕ್ಕೆ ಇಷ್ಟ ಇದ್ದರೆ ಜಾಯ್ನ್ ಆಗ್ಬೋದು ಅಂತ. ಅದರಲ್ಲಿ ಫಸ್ಟ್ ನೋಡಿದ ತಕ್ಷಣ ಜಾಯ್ನ್ ಆಗಿದೆ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಹಾಕಿದ್ದು ಒಂದು 5 ಮಿನಿಟ್ಸ್ 10 ಮಿನಿಟ್ಸಲ್ಲೇ ನಾನು ಜಾಯ್ನ್ ಆದೆ. ಸೊ ಗೊತ್ತಿರಲ್ಲ, ನಾವೆಲ್ಲ ತಿಳ್ಕೊಂಡಿದ್ದೀವಿ ಅಂತ ನಾವು ಅಂದ್ಕೊಂಡಿರ್ತೀವಿ, ಬಟ್ ಸಕ್ಸಸ್ಫುಲ್ಲಾಗಿ ಅವರು 4-5 ಚಾನಲ್ನ ತೊಗೊಂಡಿದ್ದಾರೆ ಅಂದರೆ ಅವ್ರಿಗೆ ಕೊಟ್ಟಿರುವ ಟಿಪ್ಸ್ಗಳು, ಕೆಲವೊಂದು ಟಿಪ್ಸ್ಗಳು ನಮಗೆ ಹೇಳ್ತಾರೆ ಅಂತ ಗ್ಯಾರಂಟಿ ಇತ್ತು. ತೊಗೊಂಡಿದ್ದೆ. ತೊಗೊಂಡ್ಮೇಲೆ ನನಗೆ ಯೂಸ್ ಆಯಿತಾ, ಯೂಸ್ ಆಗಿಲ್ವಾ ವಿಡಿಯೋದಲ್ಲಿ ಹೇಳ್ತೀನಿ ಕೊನೆಗೆ. ಸೊ ಫಸ್ಟು ನೀವು ತೊಗೊಂಡಾಗ ನನಗೆ ಎಷ್ಟು 1000 ರುಪೀಸು ಡಿಸ್ಕೌಂಟ್ ಅಂತ ಹೇಳಿ 299 ಏನೋ ಪೇಮೆಂಟ್ ಮಾಡಿದೆ. 299, 2999, ಸಾರಿ, 2999ಗೆ ಪೇಮೆಂಟ್ ಮಾಡಿದೆ. ವಿತಿನ್ ಫ್ಯೂ ಸೆಕೆಂಡ್ಸಲ್ಲೇ ನಾನು ವಾಟ್ಸಪ್ಪಲ್ಲಿ ಅವರೊಂದು ಕೋಡ್ ಕಳಿಸ್ತಾರಲ್ಲಿ ನನಗೆ ಅದು, ಯಾಕಂದರೆ ನಾನು ವಾಟ್ಸಪ್ ಅವರು ಫೇಸ್ಬುಕ್ಕಲ್ಲಿ ಹಾಕಿದಾಗ ನಾನು ಹೇಗೆ ಜಾಯ್ನ್ ಆಗೋದಂತ ಹೇಳಿದಾಗ ಇಲ್ಲಿ ಹೋಗಿ DM ಮಾಡಿ ಅಥವಾ ಇಲ್ಲಿ ಹೋಗಿ ವೆಬ್ಸೈಟಿಗೆ ಹೋಗಿ ಥ್ರೂ ಆಗಿ ಅಂದರು. ನಂಗೆ ಆಗಲಿಲ್ಲ. ಆಮೇಲೆ ನಾನು ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇತ್ತು, ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿದೆ. ವಿತಿನ್ ಫ್ಯೂ ಸೆಕೆಂಡ್ಸಲ್ಲೇ ನನಗೆ ಯಾವ ಥರ ಏನಾಗಬೇಕು ಅಂತ ಹೇಳಿದ್ದಕ್ಕೆ ಅವರು ಅವ್ರದ್ದು ಆ ನಂಬರೇ ತೊಗೊಂಡು ಅಲ್ಲೇ ನಾನು ಫೋನ್ಪೇ ಮಾಡಿಕೊಂಡು ಸೊ ಜಾಯ್ನ್ ಆಗಿದೆ. ಅವರು ಒಂದು ನಮಗೆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳಕ್ಕೆ ಹೇಳ್ತಾರೆ ಪ್ಲೇಸ್ಟೋರಲ್ಲಿ. ಪ್ಲೇಸ್ಟೋರಲ್ಲಿ ಅವರು ದಿನ ವೀಡಿಯೋ, ಇದು ನಾನು ಕಂಪ್ಲೀಟಾಗಿ ಆನ್ಲೈನು ಅಂತಲೇ ಹೇಳೋಕ್ಕಾಗಲ್ಲ, ಆಫ್ಲೈನು ಅಂತ ಹೇಳೋಕ್ಕಾಗಲ್ಲ. ಅವ್ರದ್ದೊಂದು ಪ್ಲೇಸ್ಟೋರ್ ಆ್ಯಪ್ ಇದೆ ಮಾಯಾಲೋಕ ಅಂತ. ಅದರಲ್ಲಿ ನಿಮಗೆ ನಿಜ ಹೇಳ್ತೀನಿ ಫ್ರೆಂಡ್ಸ್, ನಾನು ಕೆಲವೊಂದು ಮಿಸ್ಟೇಕ್ ಮಾಡ್ತಾಯಿದ್ದೆ ಅಪ್ಲೋಡ್ ಅಥವಾ ಎಡಿಟಿಂಗಲ್ಲಿ. ನಾನೇ ಎಲ್ಲ ಗೊತ್ತಿದೆ ಅಂದ್ಕೊಂಡಿದ್ದೆ. ಸೊ ಕೆಲವೊಂದು ಮಿಸ್ಟೇಕ್ ಆಗ್ತಾಯಿತ್ತು. ಸೊ ಪ್ರತಿಯೊಂದು ಅವರು ದಿನಕ್ಕೆ 2-3 ವಿಡಿಯೋ ಆ ಪ್ಲೇಸ್ಟೋರಲ್ಲಿ ಅವ್ರದ್ದು ಮಾಯಾಲೋಕ ಅಂತಲೇ ಇರೋದು, ಅವ್ರದ್ದೊಂದು ಆ್ಯಪ್ ಇದೆ, ಅದು ಎಲ್ಲರಿಗೂ ಸಿಗಲ್ಲ. ಜಸ್ಟು ನಾವು ಅವ್ರ ಹತ್ರ ಪೇಮೆಂಟ್ ಮಾಡಿಕೊಂಡು ಅದು ತೊಗೊಂಡಾಗ ಅದು ಓಪನ್ ಆಗತ್ತೆ ಅನಿಸುತ್ತೆ. ಯಾಕಂದರೆ ನಂದು ಪ್ರತಿಯೊಂದು ವೀಡಿಯೋದಲ್ಲೂ ನನ್ನ ನಂಬರು ಡಿಸ್ಪ್ಲೇ ಆಗ್ತಾನೆ ಇರುತ್ತೆ. ಅಲ್ಲಿ ಸ್ಕ್ರೀನ್ಶಾಟ್ ಆಗಲಿ ಸ್ಕ್ರೀನ್ ರೆಕಾರ್ಡ್ ಆಗಲಿ ಏನೂ ಮಾಡಲಿಕ್ಕಾಗಲ್ಲ. ಅದು ನೀವು ಅವ್ರ ಹತ್ರ ಕೋರ್ಸ್ ಬೈ ಮಾಡಿದರೆ ಮಾತ್ರ ಆ ಸಿಸ್ಟಮೆಟಿಕ್ಕಾಗಿ ಆ ಪ್ಲೇಸ್ಟೋರಲ್ಲಿ ಆ್ಯಪ್ ಡೌನ್ಲೋಡ್ ಆಗುವಂಥದ್ದು. ಅವರು ತಕ್ಷಣ ನನಗೆ ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಫೋನ್ ನಂಬರ್ ಹಾಕಿ ಅಂದರು. ಡೌನ್ಲೋಡ್ ಮಾಡಿಕೊಂಡು ಆಟೋಮೆಟಿಕ್ ಡೌನ್ಲೋಡ್ ಆಯಿತು. ಅದರಲ್ಲಿ ದಿನಾ 2ರಿಂದ 3 ವೀಡಿಯೋ ಹಾಕ್ತಾರೆ. ನಿಜವಾಗ್ಲೂ ಹೆಲ್ಪ್ ಆಗಿದೆ. ನಾನು ಹೇಳ್ತೀನಲ್ಲ, ಈ ಚಾನಲ್ನ ನಾನು ಸ್ವಲ್ಪ ಬಿಟ್ಟಿದ್ದೆ. ಬೇರೆ ಚಾನಲ್ ನನಗೆ ಚೆನ್ನಾಗಿ ಅರ್ನಿಂಗ್ಸ್ ಆಗ್ತಿತ್ತು ಅಂತ ಲಾಕ್ ಚಾನಲ್ ಏನು ಮಾಡೋದು ಅಂತ ಬಿಟ್ಬಿಟ್ಟಿದ್ದೆ ನಾನು. ಯಾಕಂದರೆ ಸೀರಿಯಲ್ ಕಂಟೆಂಟ್ ಓನ್ ಚಾನಲ್ ಮಾಡ್ತಾಯಿದ್ದೀನಿ, ಬಿಗ್ ಬಾಸ್ ಬಗ್ಗೆ ಚಾನಲ್ ಸಖತ್ತು ಟ್ರೆಂಡಿಯಾಗಿ ಹೋಗ್ತಾಯಿದೆ. ಸೊ ಲಾಗ್ ಯಾಕೆ ಮಾಡೋದು ಅಂತ ಬಿಟ್ಬಿಟ್ಟಿದ್ದೆ. ಬಟ್ ಅವ್ರು ಕೊಟ್ಟಿರೋ ಟಿಪ್ಸ್ನೆಲ್ಲ ಮತ್ತೆ ನಾನು ಸ್ಟ್ರಕ್ ಆಗಿತ್ತು ಈ ಚಾನಲು. ನಾನು 1 ಮಂತಿಂದ ನಾನು ವೀಡಿಯೋಸ್ ಹಾಕ್ತಿರ್ಲಿಲ್ಲ, ನೋಡಿರ್ಬೋದು, ಶಾರ್ಟ್ಸು ಹಾಕ್ತಿರ್ಲಿಲ್ಲ, ಏನೂ ಹಾಕ್ತಿರ್ಲಿಲ್ಲ, ಸ್ಟ್ರಕ್ ಆಗಿತ್ತು. ಬಟ್ ಈಗ ಪ್ಯಾಕಪ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ವ್ಯೂಸು ಚೆನ್ನಾಗೂ ಹೋಗ್ತಾ ಇದೆ. ಆ್ಯಕ್ಚುಲಿ ಇದು ವ್ಯೂಸು, ಸಬ್ಸ್ಕ್ರೈಬರ್ಸು ಎಲ್ಲ ಹೋಗ್ತಾ ಇದೆ. ಅವರು ಹೇಳ್ತಾರೆ ಅದರಲ್ಲಿ ಪ್ರತಿಯೊಂದು ವೀಡಿಯೋದಲ್ಲೂ ಪ್ರತಿಯೊಂದು 3-4 ವೀಡಿಯೋ ರೆಕಾರ್ಡೆಡ್ ವೀಡಿಯೋ ಅದರಲ್ಲಿ ಅಪ್ಲೋಡ್ ಮಾಡ್ತಾರೆ ಇನ್ ಡೀಟೇಲ್. ಯಾಕಂದರೆ ನಾವು ಪಾಸು ಫಾರ್ವರ್ಡ್ ಮಾಡಿ ನೋಡ್ಬೋದು. ಇನ್ನು ಆಫ್ಲೈನು ಆನ್ಲೈನ್ ಕ್ಲಾಸ್ ಹೋಯ್ತು ಅಂದರೆ ಪದೇ ಪದೇ ಅವ್ರಿಗೆ ಕೇಳಿದರು ನಾವು ರೆಕಾರ್ಡಿಂಗ್ ಮಾಡೋದು ಅದೆಲ್ಲ ತುಂಬ ಡಿಫಿಕಲ್ಟ್ ಆಗುತ್ತೆ. ಇದರಲ್ಲಿ ಏನಂದರೆ ರೆಕಾರ್ಡೆಡ್ 1 ವರ್ಷ ತನಕ ನಾನು ತೊಗೊಂಡಿರೋದು, 1 ವರ್ಷ ಕೋರ್ಸ್ ಫೀಸು. ಅವರು ಫಸ್ಟು ಹೇಗೆ ಎಡಿಟಿಂಗ್ ಮಾಡಬೇಕು, ಫಸ್ಟಿಂದ ಟಾಪಿಕ್ ಹೇಗಿತ್ತು ಅಂದರೆ ನಾವು ಯಾವ ಥರ ವೀಡಿಯೋ ಮಾಡಬೇಕು, ನಾವು ಹೇಗೆ ಡಿಸೈಡ್ ಮಾಡಬೇಕು, ನಮ್ಮ ಮನೆ ಹೇಗಿರಬೇಕು, ಕುಕ್ಕಿಂಗ್ ವೀಡಿಯೋ ಮಾಡಬೇಕಂದ್ರೆ ಯಾವ ಥರ ಬೆಳಕೆಲ್ಲ ಯಾವ ಥರ ಬರಬೇಕು, ಇಲ್ಲ ಬೆಳಕೆಲ್ಲ ಹೇಗೆ ನಾವು ಕಂಟ್ರೋಲ್ ಮಾಡೋದು, ಲೈಟಿಂಗ್ ಬಗ್ಗೆ, ಮೈಕ್ ಬಗ್ಗೆ ಇನ್ ಡೆಪ್ಟಾಗಿ ಹೇಳ್ಕೊಟ್ಟಿದ್ದಾರೆ ಅದರಲ್ಲಿ. ಹಾಗೆ ಈಗ ನಮಗೆ ನಡೀತಾ ಇರೋದು ಯಾವ ಸಾಫ್ಟ್ವೇರಲ್ಲಿ ಎಡಿಟಿಂಗ್ ಮಾಡಬೇಕು ಅಂತ. ಜಸ್ಟ್ ನೀವು ಕಿಚನಲ್ಲಿ ಕೆಲಸ ಮಾಡ್ತಾನೆ ಅವ್ರ ವೀಡಿಯೋನ ನೋಡ್ತಾ ಹೋಯಿತು ಅಂದರೆ ನಿಮಗೆ ಅರ್ಥ ಆಗೋಗುತ್ತೆ. ಹಾಗೆ ಯಾವ ಥರ ಎಡಿಟಿಂಗ್ ಮಾಡಬೇಕು, ಹಾಗೆ ಯಾವ ಥರ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಬೇಕು, ಯಾವ ವೀಡಿಯೋಕ್ಕೆ ಯಾವ ಥರ ಹ್ಯಾಶ್ಟ್ಯಾಗು, ಅಥವಾ ಶಾರ್ಟ್ಸಿಗೆ ಈ ಥರ, ಲಾಂಗ್ ವಿಡಿಯೋ ಈ ಥರ ಕಂಟೆಂಟು ಅಂದರೆ ಹೀಗೆ ಬಿಗ್ ಬಾಸ್ ಬಗ್ಗೆ ಮಾಡ್ತಾಯಿದ್ದೀರ ಅಂದರೆ ಅದಕ್ಕೊಂಥರ ಹ್ಯಾಶ್ಟ್ಯಾಗ್ ಬರುತ್ತೆ, ಡೈಲಿ ಲಾಗ್ಸ್ ಬಗ್ಗೆ ಬರ್ತಾ ಇರುತ್ತೆ, ಹೆಲ್ತಿ ಟಿಪ್ಸ್ ಅಂದರೆ ಅದಕ್ಕೆಲ್ಲ ಬೇರೆ ಬೇರೆ ಹ್ಯಾಶ್ಟ್ಯಾಗು, ಹಾಗೆ SEO ಅಂತ ಒಂದಿರುತ್ತೆ ನಮ್ಮ ವೀಡಿಯೋಸು ರೀಚ್ ಆಗಲಿಕ್ಕೆ. ಸೊ ಅದಕ್ಕೆಲ್ಲ ಯಾವ ಥರ ಹ್ಯಾಶ್ಟ್ಯಾಗು, ಹಾಗೆ ಬ್ಯಾನರ್ಗಳನ್ನ ಹೇಗೆ ಕ್ರಿಯೇಟ್ ಮಾಡೋದು, ಪ್ರೊಫೈಲ್ ಫೋಟೋಗಳನ್ನ ಹೇಗೆ ಕ್ರಿಯೇಟ್ ಮಾಡೋದು. ಕೆಲವೊಬ್ರಿಗೆ ಚಾನಲ್ ಕ್ರಿಯೇಟ್ ಮಾಡೋದೇ ಗೊತ್ತಿರಲ್ಲ, ಚಾನಲ್ ಹೇಗೆ ಸ್ಟೆಪ್ ಬೈ ಸ್ಟೆಪ್ಪು ಕ್ರಿಯೇಟ್ ಮಾಡೋದು, ಮಾನಿಟೈಸನ್ ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು, ಸಬ್ಸ್ಕ್ರೈಬರ್ ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು, ಎಲ್ಲದು ಪ್ರತಿಯೊಂದು ಅವ್ರು ಹೇಳ್ತೀನಲ್ಲ, ಅವ್ರು ಹೇಳಿರೋ ಟಿಪ್ಸನ್ನು ನಾವು ಫಾಲೋ ಮಾಡಿ ಕರೆಕ್ಟಾಗಿ ಫಾಲೋ ಮಾಡ್ತಾ ಬಂದರೆ ಅವ್ರ ಹಾಗೆ ನಾವು ಯೂಟ್ಯೂಬರ್ ಆಗಲಿಕ್ಕೆ ಸಾಧ್ಯನೇ ಇದೆ. ಯಾಕಂದರೆ ನಾನು ಲಾಕ್ ಚಾನಲಲ್ಲಿ ಬಿಟ್ಟು ಬೇರೆ ಚಾನಲಲ್ಲಿ ಅದನ್ನು ಸಬ್ಸ್ಕ್ರೈಬ್ ಮಾಡಿ, ನೀವು ನಂಬ್ತಿರೋ ಬಿಡ್ತಿರೋ, ನಾನು 15 ಡೇಸಲ್ಲೇ ನನ್ನ ಚಾನಲು ಮಾನಿಟೈಸ್ ಆಯಿತು, ಸೀರಿಯಲ್ ಚಾನಲು. ಅವ್ರು ಯಾವ ಥರ ಎಡಿಟಿಂಗ್ ಮಾಡ್ಕೋಬೇಕು ಏನು ಅಂತೇಳಿ. ಲಾಕ್ ಚಾನಲು ಹೇಳ್ತೀನಲ್ಲ, ಸ್ವಲ್ಪ ಅದು ಇಂಡಿಯನ್ ಲಾಕ್ ಚಾನಲಲ್ಲಿ ಸ್ವಲ್ಪ ಕಮ್ಮಿ, ಅಂದರೆ ಸ್ವಲ್ಪ ಬೇಗ ಏನು ರೀಚ್ ಆಗಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದೊಂದೂವರೆ ವರ್ಷ ಆಗುತ್ತೆ. ಸೊ ನಂದು ಹಳೆ ಚಾನಲ್ ಹೋದಾಗಲೂ ಅಷ್ಟೇ, ಅದಕ್ಕೂ ಮಿಸ್ಟೇಕ್ ಕೇಳಿದೆ ಏನಾಯಿತು ಏನು ಅಂತ ಹೇಳಿ. ಸೊ ಅದಕ್ಕೂ ಹೇಳಿದರು ನಾನು ಮಾಡಿರೋ ಕೆಲವೊಂದು ಮಿಸ್ಟೇಕು, ನನ್ನ ಮಗಳದ್ದು ವೀಡಿಯೋ ಮಾಡುವಂಥದ್ದು, ಸೊ ಅಂಥದ್ದೆಲ್ಲ ವೀಡಿಯೋ ಹಾಕಲಿಕ್ಕಿಲ್ಲ ಅಂದರು. ಸೊ ಇದರಲ್ಲಿ ನಾನು ತುಂಬ ಯೋಚನೆ ಮಾಡಿ ವೀಡಿಯೋ ಹಾಕ್ತೀನಿ. ಯಾಕಂದರೆ ಮಕ್ಳ ಕೈಯಲ್ಲಿ ಪಟಾಕಿ ಕೊಡುವಂಥದ್ದು, ನಾನು ಕಟಿಂಗ್ ವೀಡಿಯೋ ಮಾಡುವಾಗ ನಮಗೇನಾದರೂ ಅದು ಸಹ ತುಂಬ ಇದಾಗತ್ತೆ. ಸೊ ಹಾಗಾಗಿ ಜಾಯಿನ್ ಆಗ್ಬೋದಾ ಜಾಯಿನ್ ಆಗಬಾರ್ದಂದರೆ 100% ಯೂಟ್ಯೂಬ್ ಬಗ್ಗೆ ನಿಮಗೇನೂ ಗಂಧ ಗಾಳಿ ಗೊತ್ತಿಲ್ಲ ಅಂತ ಹೇಗೆ ಕ್ರಿಯೇಟ್ ಮಾಡೋದು, ಹೇಗೆ ಎಡಿಟಿಂಗ್ ಮಾಡ್ಕೋಬೋದು, ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಜಾಯಿನ್ ಆಗ್ಬೋದು. ಕೆಲವೊಂದು ಟಿಪ್ಸು ಸಹ ಹೇಳ್ಕೊಡ್ತಾರೆ, ಯಾವ ಥರ ಯಾವ ಕಡೆ ನಿಂತ್ಕೊಂಡು ವೀಡಿಯೋ ಮಾಡಬೇಕು, ಯಾವ ಥರ ವಾಯ್ಸ್ ಓವರ್ ಕೊಡಬೇಕು, ಯಾವ ಸಾಫ್ಟ್ವೇರ್ ಯೂಸ್ ಮಾಡಬೇಕು, ಪ್ರತಿಯೊಂದು ಹೇಳ್ಕೊಡ್ತಾರೆ. ನಿಮಗೆ 100ಗೆ 200% ನಾನು ಗ್ಯಾರಂಟಿ ಕೊಡ್ತೀನಿ. ಈ ಕ್ಲಾಸಲ್ಲಿ ನೀವು ಜಾಯಿನ್ ಆದರೆ ಅಟ್ಲೀಸ್ಟ್ ನೀವು ಒಂದು ಸಕ್ಸಸ್ಫುಲ್ಲಾಗಿ ಯೂಟ್ಯೂಬನ್ನ ನೀವು ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೋದು. ಮಂತ್ಲಿ ಮಂತ್ಲಿ ಒಂದು ಇಷ್ಟಾದರೂ ಅರ್ನಿಂಗ್ಸ್, ಇಷ್ಟಾಗದಿದ್ರು ಒಂದು ಇಷ್ಟು $200 ಅಂತೂ ಪಕ್ಕಾ ಮಾಡ್ಬೋದು, ಅವರು ಹೇಳಿರೋ ಟಿಪ್ಸ್ನ ನೀವು ಫಾಲೋ ಮಾಡ್ತಾ ಹೋಯಿತು ಅಂದರೆ. ಸೊ ಇದು ನನಗೆ ಅವ್ರ ಬಗ್ಗೆ ಇರುವ ಅಭಿಪ್ರಾಯ. ತುಂಬ ಕಮೆಂಟ್ ಬರ್ತಾಯಿತ್ತು, ಹಾಗಾಗಿ ಒಂದು ವೀಡಿಯೋ ಮಾಡಿ ಬಿಟ್ಬಿಟ್ರೆ ಎಲ್ಲರಿಗೂ ಇದಾಗತ್ತೆ. ಹಾಗೆ ಈ ವಿಡಿಯೋದ ಲಿಂಕ್ ಕಳಿಸ್ಬಿಟ್ರೆ ಅವರಿಗೂ ನೋಡಿದವರಿಗೂ ಅರ್ಥ ಆಗುತ್ತೆ. ಪ್ರತಿ ಸಲನೂ ನಾನು ಟೈಪಿಂಗ್ ಮಾಡ್ತಾ ಕೂತ್ರೆ ಆಗಲ್ಲ. ಸೊ ಹಾಗಾಗಿ ದಿನಕ್ಕೆ 2-3 ವೀಡಿಯೋ ಹಾಕ್ತಾರೆ, ತುಂಬ ಈಸಿ ಇದೆ. ಸೊ ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು. ಸೊ ಇಷ್ಟು ವಿಷಯ. ಸೊ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. Thank you.